ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಭಕ್ತಿ ಭಾವ ಹಾಗೂ ಸೌಹಾರ್ದತೆಯೊಂದಿಗೆ ಹಜರತ್ ರಹೀಮ್ ಉಲ್ಲಾ ಷ ಖಾದ್ರಿರವರ ಗಂಧ ಮತ್ತು ಉರುಸು ಮಹೋತ್ಸವ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದಲ್ಲಿ ಹಜರತ್ ರಹೀಮ್ ಉಲ್ಲಾ ಷ ಖಾದ್ರಿರವರ ಗಂಧ ಮತ್ತು ಉರುಸ್ ಕಾರ್ಯಕ್ರಮವನ್ನು ಶಾಂತಿ, ಸೌಹಾರ್ದತೆ ಹಾಗೂ ಧಾರ್ಮಿಕ ಭಕ್ತಿ ಭಾವದೊಂದಿಗೆ ವಿಜೃಂಭಣೆಯಿಂದ ಹಮ್ಮಿಕೊಳ್ಳಲಾಯಿತು. ಹಜರತ್ ರಹೀಮ್ ಉಲ್ಲಾ ಷ ಖಾದ್ರಿ ದರ್ಗಾದಿಂದ ಗಂಧ ಮೆರವಣಿಗೆ ಪ್ರಾರಂಭವಾಗಿ ಗ್ರಾಮದ ಮುಖ್ಯ ರಸ್ತೆ ಮಾರ್ಗವಾಗಿ ಈದ್ಗಾ ಸರ್ಕಲ್ ಮೂಲಕ ಶ್ರೀ ಪಂಚಾಕ್ಷರಿ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ನಂತರ ಗಂಧ ಬದಲಾವಣೆ ನೆರವೇರಿಸಿ ಮೆರವಣಿಗೆ ಮತ್ತೆ ದರ್ಗಾಕ್ಕೆ ಮರಳಿ ಕಾರ್ಯಕ್ರಮವನ್ನು ಸಮರ್ಪಕವಾಗಿ ಮುಕ್ತಾಯಗೊಳಿಸಲಾಯಿತು. ಗಂಧವನ್ನ ಇರ್ಫಾನ್ ರವರ ಮನೆಯಿಂದ ಹೊರಟು ಮುಖ್ಯ ರಸ್ತೆಯಲ್ಲಿ ರಾಜ ಬೀದಿಯೊಂದಿಗೆ ಸಂಚರಿಸಿ ಪಂಚಾಕ್ಷರಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಲಾಯಿತು. ಗಂಧ ಹಾಗೂ ಉರುಸು ಪರಂಪರೆ ದಶಕಗಳಿಂದ ನಡೆದುಕೊಂಡು ಬರ್ತಾ ಇದ್ದು, ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ಸೌಹಾರ್ದತೆಯ ಸಂಕೇತವಾಗಿ ಆಚರಿಸಲಾಗ್ತಾ ಇದೆ ಎಂಬುದು ಈ ಕಾರ್ಯಕ್ರಮದ ವಿಶೇಷತೆಯಾಗಿದೆ. ಕಾರ್ಯಕ್ರಮದಲ್ಲಿ ಜಾಮಾ ಮಸೀದಿ ಕಮಿಟಿಯ ಕಾರ್ಯದರ್ಶಿ ಕೆ ಅಬ್ದುಲ್ ಕುದ್ದೂಸ್, ಪಂಚಾಕ್ಷರಿ ದೇವಸ್ಥಾನದ ಅರ್ಚಕರು, ಚನ್ನಗಿರಿ ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ನಲ್ಲೂರು ವಸೀಂ ಅಹಮದ್, ಜಿತೇಂದ್ರ ಅಂಗಡಿ ಅಶೋಕ್ ಮಾತನಾಡಿ, ಯಾವುದೇ ಅಹಿತಕರ ಘಟನೆಗಳಿಗೆ ಅವಕಾಶ ನೀಡದೆ ಶಾಂತಿ ಹಾಗೂ ಸೌಹಾರ್ದತೆಯನ್ನ ಕಾಪಾಡುವಂತೆ ಸಾರ್ವಜನಿಕರಿಗೆ ಮನವಿಯನ್ನ ಮಾಡಿದರು. ಕಾರ್ಯಕ್ರಮದ ಸಂದರ್ಭದಲ್ಲಿ ಚನ್ನಗಿರಿ ಹಾಗೂ ನಲ್ಲೂರು ಪೊಲೀಸ್ ಸಿಬ್ಬಂದಿ ಸೂಕ್ತ ಭದ್ರತೆ ಒದಗಿಸಿ ಕಾರ್ಯಕ್ರಮವನ್ನು ಶಾಂತಿಯುತವಾಗಿ ಯಶಸ್ವಿಗೊಳಿಸಿದ್ದಾರೆ. ಮಹಗ್ರಿಬ್ ನಮಾಜ್ ನಂತರ ಎಲ್ಲಾ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಭಕ್ತಾದಿಗಳಿಗೆ ಕಮಿಟಿಯ ಅಧ್ಯಕ್ಷರು ಹಾಗೂ ಸದಸ್ಯರು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್ ದೇವರಾಜ್ ಕೆನಲ್ಲಿ ಹಂಕ್ಲು, N K S T V four, Davanagere.
ಜಗದ್ಗುರು ಪಂಚಾಕ್ಷರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಒಂದೇ ರೇಣುಕಂ, ಒಂದೇ ರೇಣುಕಂ. ಜಗದ್ಗುರು ಪಂಚಾಕ್ಷರ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ಪಂಚಾನನಾತನುದ್ಭೂತಾನ್ ಪಂಚಾಕ್ಷರ ಮನೋಪಂಚ ಸ್ತೋತೃಕೃತೋ ಒಂದೇ ಪಂಚಾಚಾರ್ಯನ್ ಜಗದ್ಗುರು. ಶ್ರೀ ಜಗದ್ಗುರು ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳ ಗದ್ದಿಗೆಯಿಂದ ನಿರಂತರವಾಗಿ ನಡೆಯುತ್ತಿರುವ ಈ ದರ್ಗಾ ಮಹೋತ್ಸವವನ್ನು ಯಾವಾಗಲೂ ಅನಾದಿ ಕಾಲದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀರಾ. ಇದು ಮುಂದೆನೂ ನಡ್ಕೊಂಡು ಹೋಗ್ಲಿ. ನಾವು ಹಿಂದಿಂದ ನಡ್ಸ್ಕೊಂಡ್ ಬಂದಿದ್ದೀವಿ, ಮುಂದೆ ಸಹ ನೀವು ಸಹಕರಿಸ್ಕೊಂಡು ಎಲ್ಲರೂ ಕೂಡ ನಡೆಸ್ಕೊಂಡು ಹೋಗ್ರಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ
ಸ್ವಾಮಿ, ಇದು ಎಷ್ಟನೇ ಪರಂಪರೆಯಿಂದ ನಡ್ಕೊಂಡ್ ಬರ್ತದ್ರಿ ಈ ತರ ನಿಮ್ಮ ದೇವಸ್ಥಾನದಲ್ಲಿ?
ನಮಗೆ ಗೊತ್ತಿದ್ದಂಗೆ ಇದು ನಾವು ಅರವತ್ತು ವರ್ಷ, ಈಗ ಅರವತ್ತೈದು ವರ್ಷ ಅಲ್ಲಿಂದಲೂ ನಮಗೆ ಗೊತ್ತೈತಿ. ಅದರಿಂದ ನಮ್ಮ ನಮ್ಮಪ್ಪರಿಗೆ ಗೊತ್ತದು. ನಮ್ಮ ಅಪ್ಪರು ಇದ್ದಾಗಲೇ ನಡ್ಸ್ಕೊಂಡು ಹೋಗಿದ್ದಾರೆ.
ಸುಮಾರು ಎಷ್ಟು ವರ್ಷ ಆಗಿರ್ಬೋದು
ಸುಮಾರು ಒಂದು ನೂರಾರು ವರ್ಷದ ಮೇಲೆ ಆಗೈತಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸವಲಿಂಗಯ್ಯ ಅಂತೇಳಿ.
ಎರಡು ಸಾವಿರದ ಇಪ್ಪತ್ತ ಆರರ ಇಸ್ವಿನಲ್ಲಿ ಹೊಸ ವರ್ಷದ ಎಲ್ಲ ಮುಸಲ್ಮಾನ್ ಬಾಂಧವರಿಗೂ ನಮ್ಮ ಹಿಂದೂ ಬಾಂಧವರೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷದಲ್ಲಿ ಅವರು ಈದ್ಗಾ ದರ್ಗಾದಿಂದ ಉರ್ಸ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಇದು ಬಹಳ ವರ್ಷದಿಂದ ನಮ್ಮ ಅಜ್ಜ ಅಜ್ಜಿ ಕಾಲದಿಂದನೂ ಒಂದು ಸನಾತನ ಐನೂರ ಆರು ವರ್ಷದ ಒಂದು ಇತಿಹಾಸ ಇದೆ ಇದು ಉರ್ಸಿಗೆ. ಈ ವರ್ಷನೂ ನಮ್ಮ ಮುಸಲ್ಮಾನ್ ಬಾಂಧವರ ಹಿರಿಯರು ಮತ್ತು ಅವರ ಬಳಗದವರೆಲ್ಲ ಸೇರಿ ಪ್ರತಿ ವರ್ಷ ನಮ್ಮ ಪಂಚಾಕ್ಷರಿ ದೇವಸ್ಥಾನದ ಗದ್ದಿಗೆಯಿಂದ ಸಂದಲ್ ಗಂಧವನ್ನು ತೆಗೆದುಕೊಂಡು ಹೋಗಿ ಒಂದು ಕಾರ್ಯ ಮೊದಲಿಂದನೂ ಬಂತ ಬಂದಿರತಕ್ಕಂಥ ಒಂದು ಇದು ಕಾರ್ಯಕ್ರಮ ಇದು. ಪ್ರತಿ ವರ್ಷದಂತೆ ಎಲ್ಲರೂ ಸಹಕರಿಸಿ ಹಿಂದೂ ಮಹಾ ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಒಂದು ಅಣ್ಣ ತಮ್ಮರಂಗೆ ಇದೊಂದು ಕಾರ್ಯಕ್ರಮ ನೆರ ನೆರವೇರಿಸ್ಕೊಡ್ತಾ ಇದೀವಿ. ಅವರು ಸದಾ ಸಹ ಒಂದು ಅಣ್ಣ ಸಂಬಂಧರ ಒಂದು ಬಾಂಧವ್ಯದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪ್ರತಿ ವರ್ಷನೂ ಬಿಡದೆ ಈ ಒಂದು ಹೊಸ ವರ್ಷದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರೂ ಭಗವಂತ ಅವ್ರಿಗೆಲ್ಲರೂ ಆರೋಗ್ಯ, ಆಯುಷ್ಯ, ನೆಮ್ಮದಿ ಕೊಟ್ಟು ಒಳ್ಳೇದಾಗಲಿ ಅಂತೇಳಿ, ಶುಭವಾಗಲಿ ಅಂತ ಹಾರೈಸ್ತೇನೆ ಅಂತ ಮುಂದುವರ್ತೀನಿ.
ಅದು ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ದಿವಸ ಹಜರತ್ ರಹೀಮುಲ್ಲಾ ಶಾ ಖಾದ್ರಿ ರಹಮತುಲ್ಲಾ ಅವರ ಉರ್ಸ್ ಮುಬಾರಕನ್ನು ಆ, ನೆಲ್ಲೂರು ದರ್ಗಾದಿಂದ ಹೊರಟಿ ನಮ್ಮ ಈದ್ಗಾ ಸರ್ಕಲ್ ಇಂದ ಮತ್ತೆ ವಾಪಸ್ ರಹೀಮುಲ್ಲಾ ಶಾ ಖಾದ್ರಿ ದರ್ಗಾಗೆ ವಾಪಸ್ ಬರುತ್ತದೆ. ಇಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಭಾವೈಕ್ಯತೆಯಿಂದ ಈ ಹಬ್ಬವನ್ನು ಆಚರಿಸ್ತಿದ್ದೀವಿ. ಎಲ್ಲರೂ ದೇ- ದೇವಸ್ಥಾನಕ್ಕೆ ಹೋಗಿ ಗಂಧ ಅಲ್ಲಿಂದ ತರ್ತೀವಿ.
ದೇವಸ್ಥಾನ.
ಗಂಧ ತಂದು ಮತ್ತೆ ರಹೀಮುಲ್ಲಾ ಶಾ ಖಾದ್ರಿ ದರ್ಗಾಕ್ಕೆ ಬರುತ್ತೆ. ಎಲ್ಲರೂ ಹಿಂದೂ ಮುಸ್ಲಿಂ ಎಲ್ಲರೂ ಸೇರಿ ಈ ಹಬ್ಬ ಈ ಹಬ್ಬವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸ್ತಿದ್ದೀವಿ. ಎಲ್ಲರೂ ಶಾಂತಿ ರೀತಿಯಾಗಿ ವರ್ತಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
अस्सलामुअलैकुम रहमतुल्लाहि वबरकातुहू। आज नेल्लूर में हज़रत रहीमुल्लाह शाह कादरी का उर्स मुबारक है। आज बहुत धूमधाम से नेल्लूर शरीफ में हज़रत रहीमुल्लाह शाह कादरी का उर्स मनाया जा रहा है। तमाम नेल्लूर के मुसलमानों के लिए एक बहुत खुशखबरी है। आज का दिन बहुत मुबारक दिन है, इसलिए आज एक अच्छे से अमन और शांति के लिए एक जुलूस भी निकाले जा रहा है। संदल और उर्स हज़रत रहीमुल्लाह शाह कादरी दरगाह से शुरू होकर पूरे नेल्लूर में जुलूस निकालकर फिर वापस हज़रत रहीमुल्लाह शाह कादरी दरगाह पर आकर ख़त्म करते हैं। अस्सलाम वालेकुम रहमतुल्लाह।